ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದ್ರೆ ಹೋಯಿತು ಅನ್ನುವಂಥ ಮಾತಿದೆ. ಆದರೆ ಇಲ್ಲಿ ಆಡಿರುವಂತಹ ಮಾತು ಯಾವ ಸ್ವರೂಪದಲ್ಲಿ ಮುಜುಗರವನ್ನು ತಂದಿಟ್ಟಿದೆ, ಪಕ್ಷವನ್ನು ಇಕ್ಕಟ್ಟಿಗೆ ಸಿಲುಕಿಸಿದೆ ಮತ್ತು ಆ ವ್ಯಕ್ತಿಗೂ ಕೂಡ ಅದು ದೊಡ್ಡ ಇಕ್ಕಟ್ಟನ್ನು ಸೃಷ್ಟಿಸಿದೆ ಅನ್ನುವಂಥದ್ದಕ್ಕೆ ರವಿಕುಮಾರ್ ಆಡಿರುವಂತಹ ಮಾತುಗಳೇ ಉದಾಹರಣೆ. ಯಾಕಂದರೆ ರಾಜ್ಯದ ಮುಖ್ಯ ಕಾರ್ಯದರ್ಶಿಯವರ ಬಗ್ಗೆ ಬಹಳ ಹಗುರವಾದಂತಹ ಮಾತುಗಳನ್ನು ಆಡಿರುವಂಥದ್ದು ಮತ್ತು ಇದು ಈಗ ದೊಡ್ಡ ರಾಜಕೀಯ ವಾಕ್ಯುದ್ಧಕ್ಕೆ ಕಾರಣ ಆಗಿರೋದು ಮಾತ್ರ ಅಲ್ಲ, ಕೋರ್ಟ್ ಮೆಟ್ಟಿಲಿಗೂ ಕೂಡ ಹೋಗಿ ಅನಿವಾರ್ಯವಾಗಿ ಕೋರ್ಟ್ ಮೂಲಕವಾಗಿ ರಕ್ಷಣೆಯನ್ನು ಪಡ್ಕೊಳ್ಳುವಂತಹ ಪರಿಸ್ಥಿತಿ ರವಿಕುಮಾರ್ ಅವರಿಗೆ ಬಂದು ಹೋಗಿದೆ.
ಈ DC ಕಚೇರಿನೂ ಕೂಡ ಸ್ವಾತಂತ್ರ್ಯನ ಕಳ್ಕೊಂಡ್ಬಿಟ್ಟಿದೆ. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ IAS officer ಆಗಿದಾರೋ ಗೊತ್ತಿಲ್ಲ ನನಗೆ.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅನ್ನೋ ಗಾದೆ ಮಾತಿದೆ. ಶಿಸ್ತಿನ ಪಕ್ಷ ಬಿಜೆಪಿಯವರಿಗೆಲ್ಲ ನಿನ್ನೆಯಿಂದ ಈ ಗಾದೆ ಮಾತು ಪದೇ ಪದೇ ನೆನಪಾಗಿರುತ್ತೆ ಅನ್ನಿಸುತ್ತೆ. ಯಾಕಂದ್ರೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಬಗ್ಗೆ ರವಿಕುಮಾರ್ ಆಡಿದ್ದ ಮಾತುಗಳೇ ಇದೀಗ ಬಿಜೆಪಿ ಪಾಳೆಯದಲ್ಲಿ ಮುಜುಗರ ಸೃಷ್ಟಿಸಿದೆ.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ಹೈಕೋರ್ಟ್ನಿಂದ ತಾತ್ಕಾಲಿಕ ರಿಲೀಫ್, ಜುಲೈ 8ರವರೆಗೆ ಬಂಧಿಸದಂತೆ ಆದೇಶ. ರವಿಕುಮಾರ್ ವಿರುದ್ಧ ಕಾಂಗ್ರೆಸ್ ಕಾನೂನು ಹೋರಾಟಕ್ಕೆ ಮುಂದಾಗಿರುವಾಗಲೇ ರವಿಕುಮಾರ್ ಹೈಕೋರ್ಟ್ ಕದ ತಟ್ಟಿದ್ರು. ವಿಧಾನಸೌಧ ಠಾಣೆಯಲ್ಲಿ ದಾಖಲಾಗಿರುವ ಎಫ್ಐಆರ್ ರದ್ದು ಕೋರಿ ಹೈಕೋರ್ಟ್ನಲ್ಲಿ ಅರ್ಜಿ ಹಾಕೊಂಡಿದ್ರು. ಅರ್ಜಿ ವಿಚಾರಣೆ ನಡೆಸಿದ ಹೈಕೋರ್ಟ್ನ ಎಸ್ಆರ್ ಕೃಷ್ಣಕುಮಾರ್ ಅವರ ಏಕಸದಸ್ಯ ಪೀಠ ತಾತ್ಕಾಲಿಕ ರಿಲೀಫ್ ನೀಡಿದೆ. ಜುಲೈ 8ಕ್ಕೆ ವಿಚಾರಣೆ ಮುಂದೂಡಿದೆ. ಅಲ್ಲಿವರೆಗೂ ಬಲವಂತದ ಕ್ರಮ ಬೇಡ ಎಂದು ಆದೇಶಿಸಿದೆ. ಕೋರ್ಟ್ ಕಲಾಪ ಆರಂಭವಾಗುತ್ತಲೇ ರವಿಕುಮಾರ್ ಪರ ವಕೀಲ ಅರುಣ್ ಶ್ಯಾಮ್ ವಾದ ಮಾಡಿದ್ರು.
ವಿಧಾನಸೌಧ ಬಳಿ ಪ್ರತಿಭಟನೆ ವೇಳೆ ರವಿಕುಮಾರ್ ಮಾತನಾಡಿದ್ದಾರೆ ಎನ್ನಲಾಗಿದೆ. ಟಿವಿಯಲ್ಲಿ ಮಾತನಾಡಿದ್ದಾರೆ ಎಂದು ದೂರುದಾರರು ವಿಧಾನಸೌಧಕ್ಕೆ ದೂರು ನೀಡಿದ್ದಾರೆ. ಮುಖ್ಯ ಕಾರ್ಯದರ್ಶಿ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ ಎಂದು ರವಿಕುಮಾರ್ ಹೇಳಿದ್ದಾರೆ. ಇದು ರಾಜಕೀಯ ದುರುದ್ದೇಶದ ಪ್ರಕರಣವಾಗಿದೆ.
ಅರುಣ್ ಶ್ಯಾಮ್ ವಾದ ಕೇಳಿದ ಜಡ್ಜ್ ವಿಡಿಯೋ ಪರಿಶೀಲಿಸಿದ್ರು. ದೂರಿನ ಸಾರಾಂಶವನ್ನೂ ಓದಿ ಕೋರ್ಟ್ಗೆ ಮನವರಿಕೆ ಮಾಡಿಕೊಡಲಾಯಿತು. ಬಳಿಕ ರಾಜ್ಯ ಸರ್ಕಾರದ ಪರವಾಗಿ ಹಾಜರಾಗಿದ್ದ ಎಸ್ಪಿಪಿ ಬೆಳ್ಳಿಯಪ್ಪ ವಾದ ಮಂಡನೆ ಮಾಡಿದ್ರು.
ಮುಖ್ಯ ಕಾರ್ಯದರ್ಶಿ ಬಗ್ಗೆ ರವಿಕುಮಾರ್ ಅವಹೇಳನ ಮಾತಾಡಿದ್ದಾರೆ. ರಾತ್ರಿ ವೇಳೆ ಸರ್ಕಾರಕ್ಕೆ, ಹಗಲು ಸಿಎಂಗೆ ಕೆಲಸ ಮಾಡುತ್ತಾರೆ ಎಂದಿದ್ದಾರೆ.
ಈ ವೇಳೆ ಮಧ್ಯಪ್ರವೇಶಿಸಿದ ಕೋರ್ಟ್ ಹೇಳಿಕೆ ಎಂಬುದಕ್ಕೂ ವರದಿ ಎಂಬುದಕ್ಕೂ ವ್ಯತ್ಯಾಸವಿದೆ ಎಂದು ಅಭಿಪ್ರಾಯಪಟ್ಟಿತು. ಮಧ್ಯಂತರ ಆದೇಶವನ್ನೂ ನೀಡಿತು. ರವಿಕುಮಾರ್ ವಿರುದ್ಧ ಬಲವಂತದ ಕ್ರಮ ಬೇಡ, ಜುಲೈ 8ರವರೆಗೆ ಬಂಧಿಸುವುದೂ ಬೇಡ. ಪೊಲೀಸರ ತನಿಖೆಗೆ ರವಿಕುಮಾರ್ ಸಹಕರಿಸಬೇಕು. ಪೊಲೀಸರು ವಿಚಾರಣೆಗೆ ಕರೆದಾಗ ಹೋಗಬೇಕು. ಹೀಗೆ ಆದೇಶ ನೀಡಿದ ಹೈಕೋರ್ಟ್ ನಿರೀಕ್ಷಣಾ ಜಾಮೀನನ್ನು ನೀಡಿ ಬಿಗ್ ರಿಲೀಫ್ ನೀಡಿದೆ.
ರವಿಕುಮಾರ್ಗೆ ಮಧ್ಯಂತರ ನಿರೀಕ್ಷಣಾ ಜಾಮೀನು, ಜನಪ್ರತಿನಿಧಿಗಳ ಕೋರ್ಟ್ನಿಂದ ಜಾಮೀನು. ಈ ಮಧ್ಯೆ ಮಧ್ಯಂತರ ನಿರೀಕ್ಷಣಾ ಜಾಮೀನು ಕೋರಿ ಜನಪ್ರತಿನಿಧಿಗಳ ಕೋರ್ಟ್ಗೂ ಅರ್ಜಿ ಹಾಕಿಕೊಂಡಿದ್ದರು ರವಿಕುಮಾರ್. ರವಿಕುಮಾರ್ಗೆ ಮಧ್ಯಂತರ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡಿದೆ. ಇಬ್ಬರ ಶ್ಯೂರಿಟಿ, 1 ಲಕ್ಷ ಬಾಂಡ್, ತನಿಖೆಗೆ ಸಹಕಾರ ನೀಡುವಂತೆ ಸೂಚಿಸಿ ಜಾಮೀನು ನೀಡಿದೆ. ಒಂದು ಕಡೆ ರವಿಕುಮಾರ್ಗೆ ರಿಲೀಫ್ ಸಿಗೋ ಹೊತ್ತಲ್ಲೇ ವಿಧಾನಸೌಧ ಪೊಲೀಸರು ತನಿಖೆಗೆ ಮುಂದಾಗಿದ್ದಾರೆ. ವಿಧಾನಸೌಧದ ಘಟನೆ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದಾರೆ ವಿಧಾನಸೌಧ ಪೊಲೀಸರು. ವಿಡಿಯೋ ರೆಕಾರ್ಡ್ ಮಾಡಿರುವವರ ಬಳಿ ಮೂಲ ಫುಟೇಜ್ ಪಡೆಯಲಿದ್ದಾರೆ. ರವಿಕುಮಾರ್ಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯಲಿದ್ದಾರೆ. ವಿಚಾರಣೆ ವೇಳೆ ವಾಯ್ಸ್ ಸ್ಯಾಂಪಲ್ ಪಡೆದು ಎಫ್ಎಸ್ಎಲ್ಗೆ ಕಳಿಸಲಿದ್ದಾರೆ. ವಾಯ್ಸ್ ಸ್ಯಾಂಪಲ್ ಸಾಕ್ಷ್ಯ ಸಿಕ್ಕ ಬಳಿಕ ಮುಂದಿನ ಕ್ರಮಕ್ಕೆ ವಿಧಾನಸೌಧ ಪೊಲೀಸರು ಮುಂದಾಗಿದ್ದಾರೆ. ಎಂಎಲ್ಸಿ ರವಿಕುಮಾರ್ ವಿರುದ್ಧ ಈಗಾಗಲೇ ಪರಿಷತ್ ಸಭಾಪತಿಗೂ ದೂರು ನೀಡಿದೆ ಕಾಂಗ್ರೆಸ್. ಎಂಎಲ್ಸಿ ಸದಸ್ಯತ್ವವನ್ನೇ ರದ್ದು ಮಾಡುವಂತೆ ಮನವಿ ಮಾಡಿಕೊಂಡಿದೆ. ಇದೀಗ ಮತ್ತೆ ರವಿಕುಮಾರ್ ವಿರುದ್ಧ ದೇಶವ್ಯಾಪಿ ಹೋರಾಟಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡಿಕೊಂಡಿದೆ. ಮಹಿಳಾ ಅಧಿಕಾರಿ ನೈತಿಕ ಸ್ಥೈರ್ಯ ಕುಗ್ಗಿಸುವ ಪ್ರಯತ್ನವಾಗಿದೆ. ಮಹಿಳೆಯರು ಅಭಿವೃದ್ಧಿ ಆಗಬಾರದೆಂಬ ಕುತಂತ್ರವಿದು. ಮನುಸ್ಮೃತಿಯನ್ನ ಬಿತ್ತನೆ ಮಾಡುವ ತಂತ್ರ ಎಂದು ಕಾಂಗ್ರೆಸ್ ಟೀಕಿಸಿದೆ. ರಾಷ್ಟ್ರಮಟ್ಟದಲ್ಲಿ ಬಿಜೆಪಿಗೆ ಮುಜುಗರ ತರಲು ಪ್ಲಾನ್ ಮಾಡಿದೆ. ದೊಡ್ಡ ಮಟ್ಟದ ಹೋರಾಟಕ್ಕೆ ಹೈಕಮಾಂಡ್ ಸೂಚನೆ ನೀಡಿದ್ದು, ಸರ್ಕಾರವನ್ನ ಟೀಕಿಸುತ್ತಿದ್ದ ಬಿಜೆಪಿ ಹಣಿಯಲು ಇದೇ ಬ್ರಹ್ಮಾಸ್ತ್ರ ಮಾಡಿಕೊಳ್ಳಲಿದೆ.
ರವಿಕುಮಾರು ನಾಲ್ಗೆ ಜಾಸ್ತಿ ಆಯ್ತು. ರವಿಕುಮಾರು ನಾಲ್ಗೆ ಜಾಸ್ತಿ ಆಯ್ತು.
ಅವ್ರು ಮಾತಾಡಿರ್ತಕ್ಕಂಥದ್ದು ಡಿರೋಗೇಟರಿ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದ್ರ ಮೇಲೆ FIR ಮಾಡಿದ್ದಾರೆ. ಇನ್ವೆಸ್ಟಿಗೇಟ್ ಮಾಡಿ ಪೊಲೀಸ್ನವರು ಅದು whether it is derogatory or not ಅಂತ ಒಂದು. ಎರಡನೇದು, ಅದಕ್ಕೆ ಏನು ಕ್ರಮ, if it is derogatory ಏನು ಕ್ರಮ ಮಾಡಬೇಕು ಅಂತೇಳಿ ಮುಂದೆ ಮುಂದೆ ತೀರ್ಮಾನ ಮಾಡ್ತಾರೆ.
MLC Ravikumar ಅವ್ರಿಗೆ ನಾಯಿಗೆ ಬರುವ 3 ಕಾಯಿಲೆಗಳಿಗೆ ಬಂದಿದೆ ಅಂತ ನನಗನ್ನಿಸ್ತಿದೆ. ಒಂದು ನಾಯಿ ಇನ್ನೊಂದು ನಾಯಿಗೆ ವೈರಸ್ನ ಹರಡುತ್ತೆ. ಮೋಸ್ಟ್ಲಿ ನಮ್ಮ ರವಿಕುಮಾರ್ ಅವರು ಈ ವೈರಸ್ನ ಎಲ್ಲೋ ಛಲವಾದಿ ಅಣ್ಣನಿಗೂ ಹಬ್ಬಿಸ್ಬಿಟ್ಟಿದ್ದಾರೆ.
ಹೊಲ್ಸು ಬಾಯಿ ಏನ್ ಮಾತಾಡಿದ್ರು ಜನ ಸಹಿಸ್ತಾರೆ, ಕರ್ನಾಟಕ ರಾಜ್ಯದ ಜನ ಅವ್ರನ್ನ ಬದುಕಿಸ್ತಾರೆ ಅನ್ನುವಂಥ ಭಾವನೆ ಬಿಜೆಪಿಯವ್ರಿಗೆ ಬಂದ್ಬಿಟ್ಟಿದೆ. ಇದನ್ನ ಅತ್ಯಂತ ಖಂಡನೀಯ. ಯಾಕಂತಂದ್ರೆ ಹಾದಿ ಬೀದಿಯಲ್ಲಿ ಹೋಗುವಂತ ಹೆಣ್ಮಕ್ಳಿಗೆ ಅವಮಾನ ಮಾಡಿದ್ರೇನೆ ಅದನ್ನ ಖಂಡನೆ ಮಾಡೋದು ನಮ್ಮ ಸಮಾಜದ ಧರ್ಮ.
ವಿಧಾನಸೌಧದಲ್ಲಿ ಗಾಂಧೀಜಿಯವರ ಪ್ರತಿಮೆ ಎದುರುಗಡೆ ಹಿಂಗೆ ಮಾತಾಡ್ತಾರಂದ್ರೆ ಕೊಳಕ ಮನಸ್ಸು, ಕೊಳಕ ಬುದ್ಧಿ, ಕೊಳಕ ನಾಲ್ಗೆ.
ಆತ್ಮಸಾಕ್ಷಿ ಏನಾದರೂ ಈ ರೀತಿ ಮಾತಾಡಿದ್ದಕ್ಕೆ ನೋವಾಗಿದ್ದರೆ ಸ್ವತಃ ಅವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು.
ತಿಳಿದೂ ಕೂಡ ಮಹಿಳೆಯರ ಬಗ್ಗೆ ಈ ರೀತಿಯಾಗಿ ಇರುವಂಥ ಆಲೋಚನೆ ಇರುವಂಥವ್ರನ್ನ ಏನು ಮಾಡಿದ್ರು ತಿದ್ದಲಿಕ್ಕೆ ಸಾಧ್ಯ ಇಲ್ಲ. ಇದು ನೀವು ಸಾಧಾರಣವಾಗಿ ನೋಡಿದ್ರೆ ದೇಶಾದ್ಯಂತ ಭಾರತೀಯ ಜನತಾ ಪಕ್ಷದ ನಾಯಕರು ಈ ರೀತಿಯಾಗಿ ಮಾತಾಡಿರೋದು ಹಲವಾರು ಉದಾಹರಣೆಗಳಿದೆ.
ಭಾರತೀಯ ಜನತಾ ಪಕ್ಷ ಸಂಸ್ಕಾರಯುತವಾದಂಥ ಒಂದು ಪಕ್ಷ ಅಂತ ಸುಮ್ಮನೆ ಮೇಲ್ಮಾತಿಗೆ ಹೇಳ್ಕೊಳ್ತಾರೆ. ಮಹಿಳೆಯರಿಗೆ ಅವಮಾನ ಮಾಡುವಂಥದ್ದು, ಅವಾಚ್ಯ ಶಬ್ದಗಳನ್ನು ಉಪಯೋಗ ಮಾಡುವಂಥದ್ದು.
ಕಾಂಗ್ರೆಸ್ ಹೀಗೆ ಮುಗಿಬೀಳುತ್ತಿರುವಾಗಲೇ ಬಿಜೆಪಿ ಮುಜುಗರಕ್ಕೀಡಾಗಿದೆ. ಪದೇ ಪದೇ ಇಂಥ ಹೇಳಿಕೆಗಳಿಂದ ಬಿಜೆಪಿಗೆ ಭಾರೀ ಹಿನ್ನಡೆಯಾಗಿದೆ. ಕಾಂಗ್ರೆಸ್ ವಿರುದ್ಧದ ಹೋರಾಟಕ್ಕೂ ಪೆಟ್ಟು ಬೀಳುತ್ತಿದೆ. ಕಾಂಗ್ರೆಸ್ ಸರ್ಕಾರದ ಲೋಪಗಳು ಸಿಎಂ ಪೊಲೀಸ್ ಅಧಿಕಾರಿಗೆ ಬೈದಿದ್ದನ್ನೇ ಅಸ್ತ್ರ ಮಾಡಿಕೊಂಡು ತಿರುಗೇಟು ಕೊಟ್ಟಿದೆ.
ಅವರು ಅಕಸ್ಮಾತ್ ಅದು ಅಂದದ್ದು ತಪ್ಪಂತಂದ್ರೆ FIR ಮಾಡಿದ್ದಾರೆ, ಎನ್ಕ್ವೈರಿ ಆಗಲಿ. ಒಮ್ಮೆಲೆ ಬಂಧಿಸಿ ಅವ್ರನ್ನ ಜೈಲಿಗೆ ಹಾಕಬೇಕಂತನ್ನುವಂಥದ್ದು ರೀತಿಯಲ್ಲಿ ಏನೋ ಇವತ್ತು ಕಾಂಗ್ರೆಸ್ ಪಾರ್ಟಿ ಸ್ಟೇಟ್ಮೆಂಟು ಮತ್ತು ಒತ್ತಾಯ ಮಾಡ್ತಾ ಇದೆ. ಮತ್ತು ಕೆಲವು ಸಂಘ ಅನ್ನುವಂಥವ್ರ ಹೆಸರಿನಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರಲ್ಲ, ಅಲ್ರಿ ಒಬ್ಬ ಅಡಿಷನಲ್ SPಗೆ ಹೊಡೆಯಕ್ಕೆ ಹೋದ್ರು CM, ಅವಾಗ ಏನಾಗಿತ್ತು ನಿಮಗೆ?
ರವಿಕುಮಾರ್ ವಿಚಾರ ಒಂದು ಕಡೆ ಇರಲಿ, ಅದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ನಾನು ಅದ್ರ ಬಗ್ಗೆ ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಹೋಗೋದಿಲ್ಲ.
ನಮ್ಮ ಮಾತಿಗೆ ತೂಕ ಇರಬೇಕು. ವಿಶೇಷವಾಗಿ ಜವಾಬ್ದಾರಿಯಲ್ಲಿದ್ದಂಥವರು, ಪಕ್ಷದ ಪ್ರಮುಖ ಹುದ್ದೆಗಳಲ್ಲಿರುವಂಥವರು, ಅವರ ಮಾತುಗಳು ಮತ್ತೊಂದು, ಅದು ತೂಕ ಇದ್ರೇ ಅದಕ್ಕೆ ಒಂದು ಗೌರವ ಬರುವಂಥದ್ದು.
ಯಾಕೆ ಯಾಕೆ ಮಾಡ್ತಿದ್ದೀರಿ ಅಂತ ಗೊತ್ತಿದೆ. ನಾನಾಗಿರ್ಬೋದು, CT Ravi ಆಗಿರ್ಬೋದು, ಸುನೀಲ್ ಕುಮಾರ್ ಆಗಿರ್ಬೋದು, ಅಶೋಕ್ ಅವರಾಗಿರ್ಬೋದು, ವಿಜಯೇಂದ್ರ ಅವರಾಗಿರ್ಬೋದು, ರವಿಕುಮಾರ್ ಆಗಿರ್ಬೋದು, ಇವರೆಲ್ಲ ಬಿಜೆಪಿಯಲ್ಲಿ ನೇರ ನೇರವಾಗಿ ಮಾತಾಡ್ತಕ್ಕಂಥದ್ದು, ಅಗ್ರೆಸಿವ್ ಲೀಡರ್ಸ್ ಅಂತ ಅನ್ನೋ ಕಾರಣದಿಂದ ಟಾರ್ಗೆಟ್ ಮಾಡೋದು ನಿಮ್ಮ ಉದ್ದೇಶ ಇದೆ, ನೀವು ಮಾಡ್ರಿ.
ಎಲ್ಲರೂ ಹೀಗೆ ರವಿಕುಮಾರ್ ಪರ ಬ್ಯಾಟ್ ಮಾಡುತ್ತಿದ್ರೆ ತುಮಕೂರಿನ ಬಿಜೆಪಿ ಶಾಸಕ ಬಿ ಸುರೇಶ್ ಗೌಡ ಮಾತ್ರ ರವಿಕುಮಾರ್ ಮಾತಾಡಿದ್ದು ಸರಿಯಲ್ಲ ಅಂದ್ರು.
ರವಿಕುಮಾರ್ ಮಾತಾಡಿದ್ರೆ ಸರಿನಾ? ಸರಿ ಇಲ್ಲ. ಖಂಡಿತ ಯಾರೇ ಒಬ್ಬ ವ್ಯಕ್ತಿ ಆಫೀಸರ್ಗಳನ್ನ, IAS officer ಇರಲಿ, KAS officer ಇರಲಿ, ಯಾವುದೇ ಚಿಕ್ಕ ಗುಮಾಸ್ತ ಇರಲಿ, ನಾವು ಅವ್ರನ್ನ ಗೌರವವಾಗಿ ನಡ್ಕೋಬೇಕು. ಕೋಪದಲ್ಲಿ ಮಾತಾಡಿ ಈ ಥರ ಗೊಂದಲಗಳನ್ನು ಯಾರೂ ಸೃಷ್ಟಿ ಮಾಡ್ಕೋಬಾರ್ದು. ರವಿಕುಮಾರ್ ಅವರು ತಪ್ಪಾಡಿದ್ರೆ ಖಂಡಿತ ತಪ್ಪೆ.
ರವಿಕುಮಾರ್ ಮಾತಿನಿಂದ ಇಡೀ ರಾಜಕಾರಣ ರಂಗೇರಿದೆ. ಕೋರ್ಟ್ನಿಂದ ರಿಲೀಫ್ ಸಿಕ್ಕಿದ್ದರೂ ರಾಜಕಾರಣದಿಂದ ರಿಲೀಫ್ ಸಿಗೋದು ಕಷ್ಟ. ಮುಂದಿನ ದಿನಗಳಲ್ಲಿ ಇದು ರಾಷ್ಟ್ರಮಟ್ಟದಲ್ಲೂ ಸದ್ದು ಮಾಡುವುದರಲ್ಲಿ ಅನುಮಾನವೇ ಇಲ್ಲ. Bureau report, News18.